Hello ಎಲ್ಲರಿಗೂ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. I am so sorry, 2 ದಿನದಿಂದ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಗೈಸ್, because ನಾನು ಆಫಲ್ಲಿದ್ದೆ. ಸೊ ನಮಗೆ 2 ಡೇಸ್ ಆಫ್ ಇರುತ್ತೆ. ಸೊ ಅದನ್ನು ನಾನು ವೀಕ್ ಡೇಸಲ್ಲೇ ತೊಗೋಬೇಕು. ಸೊ ಅದಕ್ಕೋಸ್ಕರ ನಾನು 2 ಡೇಸ್ ಏನೂ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಎಸ್, ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇದ್ದಿದ್ದರಿಂದ ಸೊ ನಾನು ಫುಲ್ ರೆಸ್ಟಲ್ಲಿದ್ದೆ. ಆ್ಯಂಡ್ ಇವಾಗಲೂ ಅಷ್ಟೇ, ನನ್ನ ಬ್ಯಾಕ್ ಪೇಯ್ನ್ ಇನ್ನೂ ಕಮ್ಮಿ ಆಗಿಲ್ಲ. ಸೊ ಅದಾದ ನಂತರ ಇವತ್ತು ನಾನು ನನ್ನ ವರ್ಕಿಗೆ ಎಗೇನ್ ಜಾಯ್ನ್ ಆಗಿದ್ದೀನಿ. ಸೊ ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ, ತುಂಬ ಮಿಸ್ ಮಾಡಿಕೊಂಡೆ. ಆ್ಯಂಡ್ I hope ನನಗೆ ಮಾಡಬೇಕು ಅಂತ ಅನಿಸಿತ್ತು, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನನಗೆ ತುಂಬ ಬ್ಯಾಕ್ ಪೇಯ್ನ್ ಇದೆ. ಸೊ ನಾನು ಸ್ಪ್ರೇ ಕೂಡ ಹಾಕಿದ್ದೀನಿ, ಬಟ್ ನೋ ಯೂಸ್. ಯಾಕಂದರೆ ಹೋಪ್ ನಾನು ಆಲ್ಮೋಸ್ಟ್ ಕೂತ್ಕೊಂಡೇ ಇರ್ತೀನಿ ವರ್ಕಲ್ಲಿ. ಮೇ ಬಿ ಅದರಿಂದಾಗೆ ನನಗೆ ಬ್ಯಾಕ್ ಪೇಯ್ನ್ ಬಂದಿದೆ ಅನ್ಕೋತೀನಿ ನಾನು. ಹೋಲ್ ಡೇ ನಾನು ಕೂತಿರೋದ್ರಿಂದ ಮೇ ಬಿ ಬ್ಯಾಕ್ ಪೇಯ್ನ್ ಆ ಥರ ಬಂದಿರ್ಬೋದು ಅಂದ್ಕೊತೀನಿ ನಾನು. ಆ್ಯಂಡ್ ಹಾಸ್ಪಿಟಲ್ಗೆ ಹೋಗಿಲ್ಲ, ಜಸ್ಟ್ ಸ್ಪ್ರೇ ಹಾಕ್ಕೊಂಡು ಮ್ಯಾನೇಜ್ ಮಾಡ್ಕೋತಾ ಇದ್ದೀನಿ. If in case ಅದು ಜಾಸ್ತಿ ಆದರೆ ಡೆಫಿನೆಟ್ಲಿ ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ. ಇವಾಗಂತೂ ತುಂಬ ಸೆಕೆ, ತುಂಬ ಏನಂತಾರೆ, ಆಗೋದೇ ಇಲ್ಲ. ಒಂದು ಸಲ ಎಸಿಗೆ ಬಂದ ನಂತರ ಓಕೆ ಅಂತ ಅನ್ನಿಸ್ಬಿಡುತ್ತೆ, ಬಟ್ ಔಟ್ಸೈಡ್ ಅಂತೂ ಮೂವ್ ಆಗೋಕ್ಕೆ ಆಗಲ್ಲ. ಮಧ್ಯಾಹ್ನ ಅಂತೂ ಹೋಗೋದಕ್ಕೆ ಆಗಲ್ಲ, ಅದು ಬಿಡಿ ಒಂದು ಬೇರೆ ವಿಷಯ. ಬಟ್ ಈ ಥರ ಸನ್ಲೈಟ್ ಟೈಮಲ್ಲಿ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಸೊ ನಮ್ಮ ಫೇಸ್ ಆಗಲಿ, ನಮ್ಮ ಸ್ಕಿನ್ ತುಂಬ ಡ್ರೈನೆಸ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಆ್ಯಂಡ್ ತುಂಬ ತಂಪಾದ ಏನಂತಾರೆ, ರಾಗಿ ಆಗಿರ್ಬೋದು, ಆ ಥರ ಏನಾದರೂ ಮಾಡ್ಕೊಂಡು ಕುಡಿಬೇಕಾಗುತ್ತೆ ಈ ಟೈಮಲ್ಲಿ. ಸೊ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ತುಂಬ ಕೇರ್ಫುಲ್ಲಾಗಿರಿ, because sunlight ತುಂಬ ಜಾಸ್ತಿನೇ ಬೀಳ್ತಾ ಇದೆ ಇವಾಗ ಇವಾಗ. ಆ್ಯಂಡ್ ಮೋರೋವರ್ ಮಳೆ ಬರ್ತಾ ಇಲ್ಲದೇ ಇರೋದ್ರಿಂದ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಆ್ಯಂಡ್ ಬೆಂಗಳೂರಲ್ಲಿ ಮೊನ್ನೆ ಒಂದು ಸಲ ಮಳೆ ಆಗಿತ್ತಷ್ಟೇ, ಅದಾದ ನಂತರ ಮಳೆನೇ ಬಂದಿಲ್ಲ ಬೆಂಗಳೂರಲ್ಲಿ. ಸೊ ಆದಷ್ಟು ನಮ್ಮನ್ನು ನಾವು, ನಮ್ಮ ಸ್ಕಿನ್, ನಮ್ಮ ಹೆಲ್ತನ್ನು ಕಾಪಾಡ್ಕೋಬೇಕು ಈ ಒಂದು ಏನಂತಾರೆ, ಈ ಬಿಸಿಲಿನ ಒಂದು ಬೇಗೆಗೆ. ಸೊ ಎಸ್, ಎಲ್ಲರೂ ಹೆಲ್ದಿಯಾಗಿರಿ ಅಂತ ಹೇಳ್ತೇನೆ. ಹೆಲ್ದಿನೆಸ್ಸನ್ನು ಕಾಪಾಡ್ಕೊಳ್ಳಿ. ಆ್ಯಂಡ್ ತುಂಬ ತಂಪು ಪಾನೀಯಗಳನ್ನ ತಗೊಳ್ಳಿ. ಅಂದರೆ ಕೋಲ್ಡಾಗಿ ತೊಗೋಬೇಡಿ ಏನು ಕೂಡ, ಬಟ್ ನಮ್ಗೆ ಗೊತ್ತಿರುತ್ತಲ್ಲ ಯಾವ ಥರ ತಂಪು ಮಾಡಬೇಕು ನಮ್ಮ ಬಾಡಿನ ಅಂತ. Because ಇವಾಗ ಹೀಟ್ ಆಗೋದು ಜಾಸ್ತಿ ನಮ್ಮ ಬಾಡಿ. ಸೊ ಅದಕ್ಕೋಸ್ಕರ ತಂಪಾದ ಪಾನೀಯನ ತಗೊಳ್ಳಿ ಆದಷ್ಟು, ಆ್ಯಂಡ್ ಹೆಲ್ದಿಯಾಗಿರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಹೋಪ್ಫುಲಿ ನಾನು ಈ ಥರನೇ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀನಿ. ಸೊ ವೀಡಿಯೋ ನೋಡಿಕೊಂಡು <laughs> ಎಂಜಾಯ್ ಮಾಡಿ. ಬಟ್ ಇದರಲ್ಲಿ ಕಂಟೆಂಟ್ ಏನಿಲ್ಲ, ಬಟ್ ನಾನು ರ್ಯಾಂಡಮಾಗಿ ವೀಡಿಯೋ ಸ್ಟಾರ್ಟ್ ಮಾಡಿರೋದು ಇದು ಇವತ್ತು, because ನಾನು ವೀಡಿಯೋ ಹಾಕದೇ ಕಾರಣ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹೋಪ್ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. Thank you, thank you for watching my video. ಹೀಗೆ ವಾಚ್ ಮಾಡ್ತಾನೆ ಇರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.